ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ಒಳ್ಳೆ ಆರೋಗ್ಯ, ಆಯಸ್ಸು, ಕೃಪೆಯನ್ನ ಕೊಟ್ಟು ದೇವರು ತನ್ನ ಸುಚಿತ್ತದಲ್ಲಿ ನಿಮ್ಮನ್ನ ನಡೆಸ್ತಾನೆಂಬುದಾಗಿ ನಾನು ಕರ್ತನಲ್ಲಿ ಬಲವಾಗಿ ನಂಬುವವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಮ್ಮ ಬೈಬಲನ್ನ ಒಂದು ಪೇತ್ರನ ಪತ್ರಿಕೆ ಐದನೇ ಅಧ್ಯಾಯದ ಎಂಟು ಮತ್ತು ಒಂಬತ್ತನೇ ವಚನಕ್ಕೆ ತಿರುಗಿಸಬೇಕೆಂಬುದಾಗಿ ನಾನು ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಪ್ರಿಯ ದೇವ ಮಕ್ಕಳೇ, ಈ ವಾಕ್ಯವನ್ನು ಬಹಳಷ್ಟು ಸಾರಿ ನೀವು ಕೇಳಿರ್ಬೋದು, ಓದಿರ್ಬೋದು, ಧ್ಯಾನಿಸಿರ್ಬೋದು, ಪ್ರಸಂಗಿಸಿರ್ಬೋದು. ಆದರೂ ಸಹ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಮ್ಮನ್ನು ನೀವು ಕಾದುಕೊಳ್ಳ್ರಿ. ಯಾಕಂದರೆ ದೇವರ ವಾಕ್ಯದಿಂದ ನಿಮಗೆ ವಿಶೇಷವಾದ ಸಂಗತಿಯ ವಿವರಣೆ ಸಿಗ್ತದೆ ಎಂಬುದಾಗಿ ಹೇಳೋದ್ರಲ್ಲಿ ನನಗೆ ಯಾವ ಸಂದೇಹವೂ ಇಲ್ಲವೇ ಇಲ್ಲ. ಹಾಗಾಗಿ ಒಂದು ಪೇತ್ರನ ಪತ್ರಿಕೆ ಐದನೇ ಅಧ್ಯಾಯದ ಎಂಟನೇ ವಚನ, ಸ್ವಸ್ಥಚಿತ್ತರಾಗಿರ್ರಿ, ಎಚ್ಚರವಾಗಿರ್ರಿ, ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹದಂತೆ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ ಎಂಬುದಾಗಿ ಈ ವಾಕ್ಯ ಭಾಗ ಹೇಳ್ತದೆ. ಜಾಗ್ರತೆ ಕೇಳಿಸ್ಕೊಳ್ಳಿ. ಈಗ ಅಲ್ಲಿ ಸೈತಾನನು ನಿಮ್ಮ ವಿರೋಧಿ ಎಂಬುದಾಗಿ ಮಾತಾಡಲ್ಪಟ್ಟದೆ. ಯಾರವನು? ಸೈತಾನನು ನಿಮ್ಮ ವಿರೋಧಿ ಎಂಬುದಾಗಿ ಮಾತಾಡಲ್ಪಟ್ಟದೆ. ಹಾಗಾದ್ರೆ ಆ ಸೈತಾನನ ಕಾರ್ಯವನ್ನ ಯಾವುದೋ ಒಂದು ಉದಾಹರಣೆ ಕೊಡುವುದರ ಮುಖಾಂತರವಾಗಿ ನಮಗೆ ವ್ಯಕ್ತಪಡಿಸಲ್ಪಟ್ಟದೆ. ಆ ಉದಾಹರಣೆ ಯಾವುದಪ್ಪ ಅಂತ ಹೇಳಿದ್ರೆ ಸಿಂಹದ ಕುರಿತಾದಂಥ ಉದಾಹರಣೆ ಅದಾಗಿರ್ತದೆ. ಅಲ್ಲಿ ಬರೆಯಲ್ಪಟ್ಟಿದೆ, ಸಿಂಹ, ಸೈತಾನನು ಸಿಂಹದ ಹಾಗೆ ಬರ್ತಾನೆಂಬುದಾಗಿ ಬರೆಯಲ್ಪಟ್ಟದೆ. ಹಾಗಾದ್ರೆ ಇದು ಎಲ್ಲೋ ಒಂದು ವಿಷಯವನ್ನ ಹೋಲುವಂತ ವಿಷಯವನ್ನ ನಾವು ನೋಡ್ತೇವೆ. ಯಾಕಂದ್ರೆ ಕರ್ತನಾದ ಯೇಸು ಕ್ರಿಸ್ತನು ಯಹೂದ ಕುಲದ ಸಿಂಹ ಎಂಬುದಾಗಿ ನಾವು ನೋಡ್ತೇವೆ. ಹಾಗಾದ್ರೆ ಆ ವಾಕ್ಯ ಈ ವಾಕ್ಯ ಒಂದೇನಾ? ಇಲ್ಲ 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 ಇಲ್ಲ. ಅದು ಯೇಸು ಕ್ರಿಸ್ತನ ಬಗ್ಗೆ ಬರೆಯಲ್ಪಟ್ಟದ್ದು, ಇದು ಸೈತಾನ್ ಬಗ್ಗೆ ಬರೆಯಲ್ಪಟ್ಟದ್ದು. ಆದ್ರೂ ಸಹ ಯೂದ ಕುಲದ ಸಿಂಹ ಇರುವ ಸ್ಥಳದಲ್ಲಿಯೇ ಈ ಸೈತಾನು ಸಹ ಸಿಂಹದೋಪಾದಿಯಲ್ಲಿ ಕೆಲಸ ಮಾಡ್ತಾನೆಂಬುದಾಗಿ ಹೇಳೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲವೇ ಇಲ್ಲ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಸೈತಾನನು ಸಿಂಹದೋಪಾದಿಯಲ್ಲಿ ಬಂದು ಏನ್ ಮಾಡ್ತಾನಂತೆ? ತಿರುಗಾಡ್ತಾನಂತೆ. ಆ ವಾಕ್ಯದ ಕಡೆ ಭಾಗದಲ್ಲಿ ಬರಲ್ಪಟ್ಟದೆ, ತಿರುಗುತ್ತಾ ಇರ್ತಾನೆಂಬುದಾಗಿ. ಹಾಗಾದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ನಿಮ್ಮ ವಿರೋಧಿಯಾದಂಥ ಸೈತಾನ್ನ ಕೆಲಸ ಏನಪ್ಪಾ ಅಂದ್ರೆ ಯಾವಾಗಲೂ ತಿರುಗ್ತಾ ಇರೋದು, ಯಾವಾಗಲೂ ತಿರುಗ್ತಾ ಇರೋದು, ಯಾವಾಗಲೂ ತಿರುಗ್ತಾ ಇರೋದು. ನಾವು ಯೋಬನ ಗ್ರಂಥದಲ್ಲಿ ನಾವು ನೋಡ್ತೇವೆ ಏನಪ್ಪಾ ಅಂದ್ರೆ, ದೇವರು ಕೇಳ್ತಾರೆ, ಸೈತಾನ್ಯ ಎಲ್ಲಿಂದ ಬಂದೆ ಎಂಬುದಾಗಿ. ನಾನು ಭೂಲೋಕದಲ್ಲೆಲ್ಲ ತಿರುಗಾಡಿ ಬಂದೆ ಎಂಬುದಾಗಿ ಸೈತಾನ್ ಹೇಳೋದು ನಾವು ನೋಡ್ತೇವೆ. ಹಾಗಾದ್ರೆ ಸೈತಾನನ ದಿನದ ಇಪ್ಪತ್ನಾಲ್ಕು ತಾಸು, ವಾರದ ಏಳು ದಿನ, ತಿಂಗಳ ಮೂವತ್ತು ದಿನಗಳು, ವರ್ಷದ ಮುನ್ನೂರ ಅರವತ್ತೈದು ದಿನಗಳು, ಜೀವಿತ ಕಾಲವೆಲ್ಲ. ಅಂದ್ರೆ ಈ ಲೋಕದಲ್ಲಿ ದಿನಗಳು ಇರುವ ತನಕ, ಸಮಯ ಇರೋ ತನಕ ಅವನ ಕೆಲಸ ಏನಪ್ಪಾ ಅಂದ್ರೆ ತಿರುಗ್ತಾ ಇರೋದು, ತಿರುಗ್ತಾ ಇರೋದು, ತಿರುಗ್ತಾ ಇರೋದು. ಹಾಗಾದ್ರೆ ಯಾಕೆ ತಿರುಗ್ತಾನೆ? ಅವನಿಗೇನು ಹುಚ್ಚಿಡ್ದಿದೀಯಾ? ಅವನ ಮೆಂಟ್ಲ? ಯಾಕೆ ತಿರುಗ್ತಾ ಇದ್ದಾನೆ? ಪ್ರಿಯ ದೇವ ಮಗುವೆ, ಅಲ್ಲಿ ವಾಕ್ಯ ಹೇಳ್ತದೆ ಅವನೇನ್ ಮಾಡ್ತಾನಂತೆ, ಹುಡುಕುತ್ತಾ ತಿರುಗ್ತಾನಂತೆ. ಹಾಗಾದ್ರೆ ಈ ಲೋಕದಲ್ಲಿ ಹುಚ್ಚರ್ ತಿರುಗ್ತಾರೆ, ಅವರಿಗೆ ಒಂದು ಉದ್ದೇಶ ಇರೋದಿಲ್ಲ, ಅವ್ರಿಗೊಂದು ಗುರಿ ಇರೋದಿಲ್ಲ, ಎಲ್ಲಿ ಹೋಗ್ತೀವಿ ಎಲ್ಲಿ ಬರ್ತೀವಿ ಅನ್ನೋದು ಗೊತ್ತಿರೋಲ್ಲ. ಆದ್ರೆ ಸೈತಾನ್ ತಿರುಗ್ತಿರುವಾಗ ಅವನು ಹುಚ್ಚನ ಹಾಗೆ ತಿರುಗ್ತಾ ಇಲ್ಲ, ಅವನು ಏನೋ ಹುಡುಕುತ್ತಾ ಇದ್ದಾನೆ. ಹುಡುಕ್ತಾ ಇದ್ದಾನೆ ಅಂದ್ರೆ ಅದ್ರ ಅರ್ಥ ಏನಪ್ಪಾ ಅಂದ್ರೆ ಅವನಿಗೆ ಏನ್ ಬೇಕು ಅನ್ನೋದು ಸ್ಪಷ್ಟವಾಗಿ ಅವನಿಗೆ ಗೊತ್ತಿದೆ, ಅವನಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಪ್ರಿಯ ದೇವ ಮಕ್ಕಳೇ, ಒಂದು ಕೋಣೆಯಲ್ಲಿ ಬಹಳಷ್ಟು ಸಾಮಾನುಗಳು ಕೂಡ ಹಾಕಿದ್ದಾರೆ ಅಂತ ಇಟ್ಕೊಳ್ಳೋಣ. ಅದರಲ್ಲಿ ನಿಮಗೆ ಏನೋ ಒಂದು ಸಂಗತಿ ಬೇಕಾಗಿರ್ತದೆ, ನಿಮಗೆ ಬೇಕಾದನ್ನೇ ನೀವು ಹುಡುಕ್ತಿರೋ ಅಥವಾ ಎಲ್ಲವನ್ನೂ ನೀವು ತಗೊಳ್ತಿರೋ? ಇಲ್ಲ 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 ಇಲ್ಲ. ಆ ಕೋಣೆ ಒಳಗೆ ಎಷ್ಟೇ ಸಂಗತಿಗಳಿದ್ರು ಸಹ, ಎಷ್ಟೇ ವಸ್ತುಗಳಿದ್ರು ಸಹ ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಆರಿಸ್ಕೊಳ್ತೀರಿ. ಹಾಗೆ ಹುಡುಕೋದು ಅಂದ್ರೆ ಅದ್ರ ಅರ್ಥ ಏನಪ್ಪಾ ಅಂದ್ರೆ ಏನು ಅವನಿಗೆ ಬೇಕು ಅದು ಅವನಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಅವನಿಗೆ ಬೇಕಾದನ್ನ ಸೈತಾನ್ ಏನ್ ಮಾಡ್ತಾ ಇದ್ದಾನೆ, ಹುಡುಕ್ತಾ ಇದ್ದಾನೆ. ಹಾಗಾದ್ರೆ ಏನ್ ಹುಡುಕ್ತಾ ಇದ್ದಾನೆ, ಯಾವುದನ್ನ ಹುಡುಕ್ತಾ ಇದ್ದಾನೆ? ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ನಿನ್ನ ವಿರೋಧಿಯಾಗಿರುವ ಸೈತಾನನು ಸಿಂಹದಂತೆ ಯಾವಾಗಲೂ ತಿರುಗ್ತಾ ಹುಡುಕ್ತಾನಂತೆ. ಹೇಗೆ ಹುಡುಕ್ತಾನೆ? ಜಾಗ್ರತೆ ಕೇಳಿಸ್ಕೊಳ್ರಿ. ಅಲ್ಲಿ ವಾಕ್ಯ ಹೇಳ್ತದೆ ಸಿಂಹದಂತೆ ಗರ್ಜಿಸ್ತಾನಂತೇಳಿ, ಗರ್ಜಿಸ್ತಾನೆಂಬುದಾಗಿ ಬರಲ್ಪಟ್ಟದೆ. ಓಕೆ, ಗರ್ಜಿಸುತ್ತಾ ನುಂಗಬೇಕೆಂದು ಹುಡುಕುತ್ತಾ ತಿರುಗ್ತಾನೆ ಎಂಬುದಾಗಿ ಮಾತಾಡ್ತದೆ. ಈಗ ನಾವು ಒಂದ್ ಸ್ವಲ್ಪ ಕಾಡಿಗೆ ಹೋಗೋಣ್ರಿ. ಕಾಡಲ್ಲಿ ಒಂದು ಸಿಂಹ ಬರ್ತಾ ಇದೆ ಅಂತ ಇಟ್ಕೊಳ್ಳೋಣ. ಸಿಂಹ ಬರ್ತಾ ಇದ್ದಾಗ ಆ ವಾಸನೆಯಿಂದಲೇ ಸುತ್ತಮುತ್ತಿರುವಂತ ಎಲ್ಲಾ ಪ್ರಾಣಿಗಳಿಗೆ ಅದು ಗೊತ್ತಾಗಿ ಅವು ಏನ್ ಮಾಡ್ತವೆ, ಒಂದು ಪ್ರಾಣಿ ಇನ್ನೊಂದು ಪ್ರಾಣಿಗೆ ಸಿಗ್ನಲ್ ಕೊಡ್ತದೆ. ನೋಡು, ಅಲ್ಲಿ ಸಿಂಹ ಬರ್ತಾ ಇದೆ, ನಾವು ಹೋಗ್ಬಿಡ್ಬೇಕು ಈ ಜಾಗ ಬಿಟ್ಟು ಅಂತೇಳಿ ಅವು ಒಂದಕ್ಕೆ ಒಂದು ಸೂಚನೆ ಕೊಟ್ಕೊಂಡು ಸಿಗ್ನಲ್ ಕೊಟ್ಕೊಂಡು ಹೋಗ್ಬಿಡ್ತವೆ. ಈಗ ನಾ ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ. ಗರ್ಜಿಸ್ತಾ ನುಂಗ್ತಾನಂದ್ರೆ ಅದು ಹೇಗ್ ಸಾಧ್ಯ? ಈಗ ಸಿಂಹ ಗರ್ಜಿಸ್ತು ಅಂದ್ರೆ ಅಲ್ಲಿ ಯಾವ ಪ್ರಾಣಿ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಯಾವ ಪ್ರಾಣಿ ಅಲ್ಲಿ ಇರೋದೇ ಇಲ್ಲ. ಆ ಪ್ರಾಣಿಗಳೆಲ್ಲ ಚಲ್ಲಾಪಿಲ್ಲಿಯಾಗಿ ಓಡೋಗ್ಬಿಡ್ತಾವೆ. ನಾವ್ಯಾಕಪ್ಪ ಸಾಯ್ಬೇಕು, ನಾವು ತಪ್ಪಿಸ್ಕೊಂಡ್ರೆ ಸಾಕು ಅಂತೇಳಿ ಹೋಗ್ಬಿಡ್ತಾರೆ. ಹಾಗಾದ್ರೆ ಸೈತಾನು ಗರ್ಜಿಸಿ ನುಂಗ್ತಾನಂದ್ರೆ ಅದು ಹೇಗೆ ಸಾಧ್ಯ? ಲೋಕದಾಗಿರುವಂತ ಸಿಂಹ ಅದನ್ನ ಮಾಡಿದ್ರೆ ಅದಕ್ಕೆ ಆಹಾರ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಇಲ್ಲಿ ಆಧ್ಯಾತ್ಮಿಕ ಲೋಕದಲ್ಲಿ ಸೈತಾನ್ ಗರ್ಜಿಸುವಾಗ ನುಂಗುವಂತ ಸಂಗತಿ ಸಿಗ್ತದಂತೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಈ ಗರ್ಜಿಸೋದಂದ್ರೆ ಏನಂತ ನಾನು ನಿಮ್ಗೆ ಹೇಳ್ಬಿಡ್ತೇನೆ. ಸೈತಾನನು ಸಿಂಹವಾಗಿದ್ದಾನೆ ಆಧ್ಯಾತ್ಮಿಕ ಲೋಕದಲ್ಲಿ. ಅವನು ತಿರುಗ್ತಾ ಇರ್ತಾನೆ. ಯಾಕೆ ತಿರುಗ್ತಾ ಇರ್ತಾನೆ? ಒಂದು ಉದ್ದೇಶ ತಿರುಗ್ತಾ ಇರ್ತಾನೆ. ಹೇಗ್ ತಿರುಗ್ತಾನೆ? ಗರ್ಜಿಸ್ತಾ ತಿರುಗ್ತಾನೆ. ಯಾಕೆ ಗರ್ಜಿಸ್ತಾನೆ? ಈ ಗರ್ಜಿಸುವಿಕೆ ಏನಕ್ಕೆ ಸೂಚನೆ? ಜಾಗ್ರತೆ ಕೇಳಿಸ್ಕೊ. ಈ ಗರ್ಜನೆ ಯಾವುದಕ್ಕೆ ಸೂಚನೆ ಅಪ್ಪ ಅಂದ್ರೆ, ಗರ್ಜನೆ ಅನ್ನೋದು ಪ್ರತಿ ಪ್ರಾಣಿಗೆ ಭಯ ಹುಟ್ಟಿಸುವಂತ ಸಂಗತಿ. ಹಾಗಾದ್ರೆ ಕಾಡಲ್ಲಿರುವಂತ ಪ್ರಾಣಿಗೆ ಸಿಂಹದ ಗರ್ಜನೆ ಭಯ ಹುಟ್ಟಿಸೋದಾದ್ರೆ, ಇವತ್ತು ಆ ವಾಕ್ಯ, ಆ ಗರ್ಜಿಸುವಿಕೆ ಯಾರಿಗೋಸ್ಕರ? ನನ್ಗೋಸ್ಕರ, ನಮ್ಮೆಲ್ಲರಿಗೋಸ್ಕರ, ಆಧ್ಯಾತ್ಮಿಕವಾಗಿ ಜೀವಿಸುವಂತೆ ಎಲ್ಲ ದೇವರ ಮಕ್ಕಳಿಗೋಸ್ಕರ ಸೈತಾನ್ ಏನ್ ಮಾಡ್ತಾನಂತೆ? ಗರ್ಜಿಸ್ತಾನಂತೆ. ನಮ್ಮೊಳಿತಿಗೋಸ್ಕರ ಅಲ್ಲ, ನಮ್ಮ ಕೆಡುಕಿಗೋಸ್ಕರ. ಈಗ ಸೈತಾನನು ಗರ್ಜಿಸಿದ ಅಂದ್ರೆ ನಮಗೇನ್ ಬರ್ತದೆ? ಭಯ ಉಂಟಾಗ್ತದೆ. ಹಾಗಾದ್ರೆ ನಮಗೆ ಇವತ್ತು ಭಯ ಉಂಟಾಗ್ತಂದ್ರೆ, ನಮ್ಮೊಳಗೆ ಭಯ ಉಂಟಾಗ್ತಂದ್ರೆ, ದೇವರ ಮಕ್ಕಳೊಳಗೆ ಭಯ ಉಂಟಾಗ್ತಂದ್ರೆ ಮುಂದೆ ಏನೋ ಸಮಸ್ಯೆ ಇದ್ರೆ ಮಾತ್ರವೇ ನಮಗೆ ಭಯ ಉಂಟಾಗ್ತದೆ. ಹಾಗಾದ್ರೆ ಮುಂದೆ ಸಮಸ್ಯೆ ಇದೆ ಅಂದಾಗ ನಮಗೆ ಭಯ ಉಂಟಾಗ್ತಂದ್ರೆ ಮುಂದಿರುವಂತ ಸಮಸ್ಯೆ ಏನಾಗಿದೆ? ಅದು ಅದು ಸೈತಾನನ ಗರ್ಜನೆ ಆಗಿದೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ನಿನ್ನ ಜೀವನದಲ್ಲಿ ನಿನ್ನ ಆಧ್ಯಾತ್ಮಿಕ ಮಗನು ಮಗಳು ಆಗಿರುವಾಗ, ದೇವರಿಗಾಗಿ ಜೀವಿಸುವಂತ ದೇವರ ಮಗನು ದೇವರ ಮಗಳು ಆಗಿರುವಾಗ, ದೇವರಿಗಾಗಿ ಬದುಕುವಂತವನು ಬದುಕುವವಳು ನೀನಾಗಿರುವಾಗ, ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಮುಂದೆ ಸಮಸ್ಯೆಗಳು ತಂದು ಹಾಕಿ ಆ ಗರ್ಜನೆ ಅಂದ್ರೆ ಸೈತಾನ್ನ ಗರ್ಜನೆ ಮುಂದಿರುವಂತ ಸಮಸ್ಯೆಗಳು, ಆ ಸಮಸ್ಯೆ ತಂದಾಕಿ ಆ ಸಮಸ್ಯೆಯಿಂದ ನಿನಗೆ ಭಯ ಉಂಟಾಗೋದು. ಆ ಸಮಸ್ಯೆ ಏನಾಗಿರ್ಬೋದು ರೀ? ಆ ಸಮಸ್ಯೆ ನಿನ್ ಕಷ್ಟ ಆಗಿರ್ಬೋದು, ಆ ಸಮಸ್ಯೆ ನಿನಗೆ ದರಿದ್ರವಾಗಿರ್ಬೋದು, ಆ ಸಮಸ್ಯೆ ನಿನಗೆ ರೋಗ ಆಗಿರ್ಬೋದು, ಆ ಸಮಸ್ಯೆ ನಿನಗೆ ಸಾಲವಾಗಿರ್ಬೋದು, ಆ ಸಮಸ್ಯೆ ನಿನ್ನ ಕೊರತೆ ಆಗಿರ್ಬೋದು, ಆ ಸಮಸ್ಯೆ ನಿನ್ನ ಚಿಂತೆ ಆಗಿರ್ಬೋದು, ಆ ಸಮಸ್ಯೆ ನಿನ್ನ ಹೋರಾಟ ಆಗಿರ್ಬೋದು, ಏನ್ ಬೇಕಾದ್ರೂ ಆಗಿರ್ಬೋದು. ಆ ಮುಂದಿರುವಂತ ಯಾವುದೆಲ್ಲ ಸಮಸ್ಯೆ, ಯಾವುದೇ ಮನುಷ್ಯ ತಂದು ಹಾಕ್ಲಿ ಅಥವಾ ಯಾವುದೇ ಸಮಸ್ಯೆ ಇರ್ಲಿ, ಅದೆಲ್ಲ ಸೈತಾನ್ನ ಗರ್ಜನೆ ಎಂಬುದಾಗಿ ಸ್ಪಷ್ಟವಾಗಿ ತಿಳಿದುಕೋ. ಈಗ ಇಲ್ಲಿ ತನಕ ಸೈತಾನ್ ಮಾಡುವಂತ ಕಾರ್ಯಗಳ ಬಗ್ಗೆ ಮಾತಾಡ್ತದೆ, ಮತ್ತೆ ಹೇಳ್ತದೆ. ಈಗ ಅವನೇನ್ ಮಾಡ್ತಾನಂತೆ? ಗರ್ಜಿಸ್ತಾ ನುಂಗ್ಬೇಕಂತೇಳಿ ಹುಡುಕೊಂಡು ತಿರುಗ್ತಾನಂತೆ. ಈಗ ಸೈತಾನನು ಸಿಂಹದಂತೆ ತಿರುಗ್ತಾ ಹುಡುಕುತ್ತಾ ಗರ್ಜಿಸ್ತಾನೆ. ಯಾಕೆ? ನುಂಗೋದಕ್ಕೋಸ್ಕರ. ಈಗ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಮುಂದಿರುವಂತ ಸಮಸ್ಯೆ ಯಾರು ಆವರಿಸ್ಕೊಳ್ತಾರೋ, ಮುಂದಿರುವಂತ ಸಮಸ್ಯೆ ಒಳಗೆ ಯಾರು ಮುಳುಗಿ ಹೋಗ್ತಾರೋ ಅವನು ಸೈತಾನನಿಂದ ನುಂಗಲ್ಪಟ್ಟವನು ಎಂಬುದಾಗಿ ಆ ವಾಕ್ಯ ಭಾಗ ಸ್ಪಷ್ಟವಾಗಿ ತೋರಿಸ್ಕೊಡ್ತದೆ. ಸೈತಾನನು ಗರ್ಜಿಸಿದ ಅಂದ್ರೆ ಅದರ ಅರ್ಥ ನಮ್ಮ ಮುಂದಿರುವಂತ ಸಮಸ್ಯೆಗಳು ಅವನು ನುಂಗ್ತಾನೆ ಅನ್ನುವಾಗ ಅದರ ಅರ್ಥ ಏನಪ್ಪಾ ಅಂದ್ರೆ, ಆ ಸಮಸ್ಯೆ ಒಳಗೆ ಯಾರು ಮುಳುಗ್ತಾನೋ ಅವನು ಸೈತಾನನ ನುಂಗುವಿಕೆಗೆ ಒಳಗಾಗಿದ್ದಾನಂತ ಅದರ ಅರ್ಥ. ಹಾಗಾದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ ಪ್ರಿಯ ದೇವ ಮಗುವೆ, ನಮ್ಮೊಳಗೆ ಎಷ್ಟು ಜನ ಇವತ್ತು ಸೈತಾನನ ನುಂಗುವಿಕೆಗೆ ಒಳಗಾಗಿದ್ದೇವೆ? ಎಲ್ಲ ಸಮಸ್ಯೆಗಳನ್ನ ನೋಡಿ, ಹೋರಾಟಗಳನ್ನ ನೋಡಿ, ಆ ಕಣ್ಣೀರ್ಗಳನ್ನ ನೋಡಿ, ಆ ಸಮಸ್ಯೆ, ಚಿಂತೆ, ಬಾಧೆ, ಹೋರಾಟಗಳ ಮೇಲೆ ಹೋರಾಟ, ಶೋಧನೆ ಮೇಲೆ ಶೋಧನೆ, ನೋವಿನ ಮೇಲೆ ನೋವು, ಅವೆಲ್ಲವುಗಳನ್ನ ನೋಡಿ ನೋಡಿ ನಾವೆಷ್ಟು ಜನ ಮಂಕ ಕೂತ್ಕೊಂಡಿಲ್ಲ, ನಾವೆಷ್ಟು ಜನ ಸೋತು ಹೋಗಿಲ್ಲ, ಎಷ್ಟೋ ಜನ ಸೇವೆ ಬಿಟ್ಟು ಹೋಗಿದ್ದಾರೆ, ಎಷ್ಟೋ ಜನ ವಾಕ್ಯ ಬೋಧನೆ ಮಾಡೋದನ್ನ ಬಿಟ್ಟಿದ್ದಾರೆ, ಎಷ್ಟೋ ಜನ ತಮ್ಮ ಆಧ್ಯಾತ್ಮಿಕ ಜೀವಿತವನ್ನ ಬಿಟ್ಟಿದ್ದಾರೆ, ಎಷ್ಟೋ ಜನ ಸಭೆಯನ್ನ ಬಿಟ್ಟಿದ್ದಾರೆ, ಎಷ್ಟೋ ಜನ ಎಷ್ಟೋ ಜನ ದೇವರ ಮಕ್ಕಳ ಐಕ್ಯತೆ ಬಿಟ್ಟಿದ್ದಾರೆ, ಎಷ್ಟೋ ಜನ ದೇವರ ಆಶೀರ್ವಾದಗಳನ್ನ ಬಿಟ್ಟಿದ್ದಾರೆ, ಎಷ್ಟೋ ಜನ ಲೋಕಕ್ಕೆ ಹೋಗಿ ಲೋಕದ ಪಾಪದಲ್ಲಿ ಜೀವಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು? ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಯಾರು ಕಷ್ಟಗಳಲ್ಲಿ ಮುಳುಗ್ತಾನೋ, ಕಷ್ಟಗಳಿಂದ ಸೋಲ್ತಾನೋ ಅವನು ಸೈತಾನನಿಗೆ ತುತ್ತಾಗ್ತಾನೆ. ಹಾಗಾದ್ರೆ ಪಾಸ್ಟರ್ ಅವರೇ, ನಾನೀಗ ಸೋತಿದ್ದೇನೆ, ನಾನೇನ್ ಮಾಡ್ಬೇಕು? ನಾವೇನ್ ಮಾಡ್ಬೇಕು ಎಂಬುದಾಗಿ ಒಂದು ಪೇತ್ರ ಐದನೇ ಅಧ್ಯಾಯದ ಒಂಬತ್ತನೇ ವಚನ ಹೇಳ್ತದೆ. ಅಲ್ಲಿ ಹೀಗೆ ಹೇಳ್ತದೆ, ನೀವು ನಂಬಿಕೆಯಲ್ಲಿ ದೃಢವಾಗಿದ್ದು ಅವನನ್ನು ಎದುರಿಸ್ರಿ, ಅವನನ್ನು ಎದುರಿಸ್ರಿ, ಅವನನ್ನು ಎದುರಿಸ್ರಿ. ಹಾಗಾದ್ರೆ ಇಲ್ಲಿ ವಾಕ್ಯ ಏನ್ ಹೇಳ್ತದೆ? ನೀನ್ ನಂಬಿಕೆಯೊಳಗೆ ನಿಂತ್ಕೋ. ನಂಬಿಕೆಯೊಳಗೆ ನಿಂತ್ಕೋ ಅಂದ್ರೆ ಏನಾದ್ರ ಅರ್ಥ ಏನು? ಮುಂದೆ ಸಮಸ್ಯೆ ಇದೆ, ಮುಂದೆ ಸಮಸ್ಯೆ ಇದ್ದಾಗ ನೀನ್ ಆ ಸಮಸ್ಯೆ ತಲೆ ಮೇಲೆ ಹಾಕೊಂಡು ಸೈತಾನಿಗೆ ತುತ್ತಾಗಿ ಸೈತಾನಿಂದ ಸೋತು ಹೋಗಿ ಕುತ್ಕೊಂಡಾಗ ನೀನ್ ಏನ್ ಮಾಡ್ಬೇಕು? ನಿನ್ನೊಳಗೆ ನಂಬಿಕೆಯನ್ನ ತಕ್ಕೊಂಡು ಆ ನಂಬಿಕೆ ಏನ್ ಹೇಳ್ತದೆ, ಅವನು ನಿನ್ನ ನಾಶನ ಮಾಡ್ತೀನಿ ಅಂತ ಹೇಳೋದಾದ್ರೆ ನಿನ್ನೊಳಗಿರೋ ನಂಬಿಕೆ ಹೇಳ್ತದೆ, ಇಲ್ಲ ನಾನು ಚೆನ್ನಾಗ್ ಆಗ್ತೀನಿ. ಅದು ಹೇಳ್ತದೆ, ಮುಂದಿರುವಂತ ಸಮಸ್ಯೆ ಹೇಳ್ತದೆ ನಿನ್ ಕತೆ ಮುಗೀತು ಅಂತೇಳಿ. ನಿನ್ನೊಳಗಿರುವಂತ ನಂಬಿಕೆ ಹೇಳ್ತದೆ ನಾನು ಚೆನ್ನಾಗ್ ಆಗ್ತೀನಿ ಎಂಬುದಾಗಿ. ಮುಂದಿರುವಂತ ಸಮಸ್ಯೆ ಹೇಳ್ತದೆ ನೀನ್ ಹಾಳಾಗೋದೆ ಅಂತೇಳಿ. ಒಳಗಿರುವಂತ ನಂಬಿಕೆ ಹೇಳ್ತದೆ ನಾನು ಎದ್ದು ನಿಲ್ತೇನೆ ಅಂತೇಳಿ. ವಾಕ್ಯ ಹೇಳ್ತದೆ ನಾನು ಚೆನ್ನಾಗ್ ಆಗ್ತೀನಿ ಅನ್ನುವಂತ ನಂಬಿಕೆ ಒಳಗೆ ನಿಲ್ರಿ, ನಾನು ಚೆನ್ನಾಗ್ ಆಗ್ತೀನಿ ಅನ್ನುವಂತ ನಂಬಿಕೆ ಒಳಗೆ ಬಲವಾಗಿ ನಿಲ್ರಿ. ಬಲವಾಗಿ ನಿಂತ್ಕೊಂಡು ಅವನನ್ನ ಎದುರಿಸ್ರಿ. ಎದುರಿಸ್ರಿ ಅಂದ್ರೆ ಅವನನ್ನ ಟಕ್ಕರಾಗಿ ನಿಂತ್ಕೊಳ್ರಿ, ಅವನನ್ನ ನೀವು ನಿಲ್ಲಿಸ್ಬೇಕು, ಅವನನ್ನ ಎದುರಿಸ್ಬೇಕು ಅಂತೇಳಿ. ಈಗ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಸೋತು ಹೋದಂತ ದೇವ ಮಗುವೇ, ಬಿದ್ದು ಹೋದಂತ ದೇವ ಮಗುವೇ, ಆಧ್ಯಾತ್ಮಿಕತೆಯನ್ನ ಬಿಟ್ಟು ದೂರ ಹೋದಂತ ದೇವ ಮಗುವೇ, ನಿನಗೆ ದೇವರು ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ನೀನ್ ಎಲ್ಲವನ್ನ ಕಳ್ಕೊಂಡು ಎಲ್ಲವನ್ನು ಹೋಗಿ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಆಶೀರ್ವಾದ ಎಲ್ಲವನ್ನು ಕಳ್ಕೊಂಡು ನೀನು ಸೋತು ಹೋದಾಗ ದೇವರು ತನ್ನ ವಾಕ್ಯದ ಮುಖಾಂತರ ಹೇಳ್ತಾನೆ, ನೀನು ನಂಬಿಕೆಯೊಳಗೆ ನಿಂತ್ಕೋ. ನಂಬಿಕೆಯೊಳಗಂದ್ರೇನು? ನಾನು ಮತ್ತೆ ಚೆನ್ನಾಗ್ ಆಗ್ತೇನೆ, ಮತ್ತೆ ನಾನು ಎದ್ದೇಳ್ತೇನೆ. ಆ ನಂಬಿಕೆಯೊಳಗೆ ನಿಂತ್ಕೊಂಡ್ರೆ ಮಾತ್ರವೇ ಸೈತಾನ ಎದುರಿಸ್ಲಿಕ್ಕೆ ಸಾಧ್ಯ ಅಂತೆ. ಹಾಗಾದ್ರೆ ನಿನ್ನ ವಿರೋಧಿಯನ್ನ ಎದುರಿಸ್ಲಿಕ್ಕೆ ನೀನು ಸಿದ್ಧವಾಗ್ತೀಯಾ? ನಿನ್ನ ವಿರೋಧಿಯನ್ನು ಎದುರಿಸೋದಕ್ಕೋಸ್ಕರ ನಂಬಿಕೆಯನ್ನು ತುಂಬಲ್ಪಡ್ತೀಯಾ? ನಿನ್ನ ವಿರೋಧಿಯನ್ನ ತುಳಿಯೋದಕ್ಕೋಸ್ಕರ ನಂಬಿಕೆಯಲ್ಲಿ ಎದ್ದೇಳ್ತೀಯಾ? ನಂಬಿಕೆಯೊಳಗೆ ಪುಡಿದೇಳ್ತೀಯಾ? ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ಸೈತಾನ್ ಎಷ್ಟೇ ಸಮಸ್ಯೆಗಳನ್ನ ತಂದು ಹಾಕಿ ನಿನ್ನ ನುಂಗ್ಲಿಕ್ಕೆ ಬಯಸಿದ್ರು ಸಹ ನಿನ್ನ ನಂಬಿಕೆ, ನಿನ್ನ ನಂಬಿಕೆ ಅವನ್ನ ಎದುರಿಸುವಂತೆ ಮಾಡ್ತದೆ. ನಿನ್ನ ಸಮಸ್ಯೆಗಳನ್ನ ಮಾತ್ರವಲ್ಲ, ನಿನ್ನ ಕಣ್ಣೀರ್ ಮಾತ್ರವಲ್ಲ, ನಿನ್ನ ಹೋರಾಟಗಳನ್ನ ಮಾತ್ರವಲ್ಲ, ಈ ಲೋಕದ ಮನುಷ್ಯರನ್ನ ಮಾತ್ರವಲ್ಲ, ಈ ಲೋಕದ ಅಧಿಕಾರಿಗಳನ್ನ ಮಾತ್ರವಲ್ಲ, ಈ ಲೋಕದ ದೇವರಾಗಿರುವಂತ ಸೈತಾನನನ್ನೇ ಎದುರಿಸುವಂತೆ ನಿನಗೆ ಆ ನಂಬಿಕೆ ಬಲ ಕೊಡುವಂತದ್ದಾಗಿದೆ. ಹಾಗಾಗಿ ಎದ್ದೇಳು ಪ್ರಿಯ ದೇವ ಮಗುವೆ, ನಿನ್ನ ವಿರೋಧಿಯನ್ನು ಎದುರಿಸು, ನಿನ್ನ ಶತ್ರುವನ್ನ ಎದುರಿಸಿ ಎದ್ದು ನಿಂತ್ಕೋ. ನೀನ್ ಎದ್ದು ನಿಂತ್ಕೋ ಪ್ರಿಯ ದೇವ ಮಗುವೆ, ದೇವರು ನಿನ್ನನ್ನು ಖಂಡಿತವಾಗ್ಲೂ ಆಶೀರ್ವದಿಸೇ ಆಶೀರ್ವದಿಸ್ತಾನೆ.
ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ, ಯಾರೆಲ್ಲ ಸೈತಾನನಿಗೆ ತುತ್ತಾಗಿ ಸೈತಾನಿಂದ ಸೋಲಲ್ಪಟ್ಟು ಸೈತಾನಿಂದ ಬಿದ್ದು ಹೋಗಿ ಆತ್ಮಿಕತೆ ಅಪ್ಪ ನಿನ್ನ ಸಭೆ ನಿನ್ನನ್ನ ಬಿಟ್ಟು ದೂರ ಕದಲಿದ್ದಾರೋ, ಎಷ್ಟೋ ಜನ ಸೇವೆ ಬಿಟ್ಟು ಕದಲಿದ್ದಾರೋ, ಅವರೆಲ್ಲರನ್ನು ಮುಟ್ಟು ಪವಿತ್ರ ಆತ್ಮನೇ, ಅವರೆಲ್ಲರನ್ನು ಸಂಧಿಸು ಪವಿತ್ರ ಆತ್ಮನೇ. ಅಪ್ಪ ನಿನ್ನ ಮಕ್ಕಳು ವಿರೋಧಿಯನ್ನ ಎದುರಿಸುವಂತ ನಿನ್ನ ಮಕ್ಕಳಾಗಿ ಮಾರ್ಪಡಿಸಪ್ಪ. ನಿನ್ನ ಮಕ್ಕಳು ಎದುರು ನಿಲ್ಲುವಂತ ಮಕ್ಕಳಾಗಿ ಮಾರ್ಪಡಿಸಪ್ಪ. ಅವನ್ನ ಎದುರಿಸುವಂತ ಮಕ್ಕಳಾಗಿ ಮಾರ್ಪಡಿಸಪ್ಪ. ನೀನ್ ಬಯಸೋದು ಸೈತಾನಿಂದ ಸೋಲೋದಲ್ಲ, ನೀನ್ ಬಯಸೋದು ಸೈತಾನ್ನ ಎದುರಿಸೋದಪ್ಪ. ನೀನ್ ಬಯಸೋದು ಸೈತಾನಿಂದ ಸೋಲೋದಲ್ಲ ಕರ್ತನೆ, ನೀನ್ ಬಯಸೋದು ಸೈತಾನ ಎದುರಿಸೋದು ಕರ್ತನೆ. ಹಾಗಾಗಿ ನಿನ್ನ ಮಕ್ಕಳು ಸೈತಾನ ಎದುರಿಸುವಂತೆ ಬಲಪಡಿಸು ಪವಿತ್ರ ಆತ್ಮನೆ, ಬಲಪಡಿಸು ಪವಿತ್ರ ಆತ್ಮನೆ. ಎಷ್ಟೇ ಆಳಕ್ ಬಿದ್ದಿದ್ರು, ಎಷ್ಟೇ ಆಳಕ್ ಹೋಗಿದ್ರು ನಂಬಿಕೆಯೊಳಗೆ ನಿಂತ್ಕೊಳ್ಳಿಕ್ಕೆ ನಿನ್ನ ಮಕ್ಕಳಿಗೆ ಸಹಾಯ ಮಾಡು ಪವಿತ್ರ ಆತ್ಮನೆ. ಕನಿಕರಿಸು, ಕೃಪೆ ತೋರು, ಕಟಾಕ್ಷಿಸು. ಎಲ್ಲವನ್ನು ನಿನ್ನ ಪಾಸನಲ್ಲಿ ಅರ್ಪಿಸಿಕೊಡ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.